ಅಣ್ಣ ಇಲ್ಲೇ ಕರ್ರಣ ಯಾರಾದ್ರು. ಏ ಕರಿಯಣ್ಣ, ಯಾರಾದ್ರು ಹೇಳಿದ್ರೆ ಬರ್ತಾರೆ.
ಇಲ್ಲ ಇಲ್ಲ, ಒಂದು ಲೋಗ ತಗೊಳ್ಳಿ, ನಿಮ್ಮ ಹತ್ರ ಲೋಗ ಇದೆಯಲ್ಲ.
ಅಣ್ಣ ಅಣ್ಣ ಬಿಡ್ತೀವಿ ಬಿಡ್ತೀವಿ ಅಣ್ಣ.
ಸರ್ ಒಂದ್ ನಿಮಿಷ
ಸರ್, ಆಚೆ ಕರ್ಸ್ಬಿಡಿ ಸರ್, ಎಲ್ಲಾರ್ಗೂ ಸಿಗುತ್ತೆ, ಪ್ಲೀಸ್ ಸರ್. ಸರ್
ಇಲ್ಲ ಸರ್, ಒಂದೇ ನಿಮಿಷ ಸರ್. ಏನು
ಸೈಡ್ ಬಿಡ್ರಿ, ಮಾತಾಡಲ್ಲ ಅಂದ್ಮೇಲೆ.
ಏ ಬರ ಬರ.
ನೀವು ಸಿಂಗಲ್ ಸಿಂಗಲ್ ಹೋಗಿ ಇಟ್ಕೊಂಡ್ರೆ ಹೆಂಗಿರುತ್ತೆ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅಣ್ಣ ಇಲ್ಲೇ ಕರ್ರಣ ಯಾರಾದ್ರು. ಏ ಕರಿಯಣ್ಣ, ಯಾರಾದ್ರು ಹೇಳಿದ್ರೆ ಬರ್ತಾರೆ.
ಇಲ್ಲ ಇಲ್ಲ, ಒಂದು ಲೋಗ ತಗೊಳ್ಳಿ, ನಿಮ್ಮ ಹತ್ರ ಲೋಗ ಇದೆಯಲ್ಲ.
ಅಣ್ಣ ಅಣ್ಣ ಬಿಡ್ತೀವಿ ಬಿಡ್ತೀವಿ ಅಣ್ಣ.
ಸರ್ ಒಂದ್ ನಿಮಿಷ
ಸರ್, ಆಚೆ ಕರ್ಸ್ಬಿಡಿ ಸರ್, ಎಲ್ಲಾರ್ಗೂ ಸಿಗುತ್ತೆ, ಪ್ಲೀಸ್ ಸರ್. ಸರ್
ಇಲ್ಲ ಸರ್, ಒಂದೇ ನಿಮಿಷ ಸರ್.
ಸೈಡ್ ಬಿಡ್ರಿ, ಮಾತಾಡಲ್ಲ ಅಂದ್ಮೇಲೆ.
ಏ ಬರ ಬರ.
ನೀವು ಸಿಂಗಲ್ ಸಿಂಗಲ್ ಹೋಗಿ ಇಟ್ಕೊಂಡ್ರೆ ಹೆಂಗಿರುತ್ತೆ?